ನಮಸ್ಕಾರ ಕನ್ನಡಿಗರೇ, ನಾನು ಇವತ್ತು ಒಂದು ವಿಚಾರವಾಗಿ ಮಾತಾಡಲಿಕ್ಕೆ ನಿಮ್ಮ ಜೊತೆಯಲ್ಲಿ. ಕಣ್ಣಿಗೆ ಕಾಣುವಂಥ ದೇವರೇನಾದರೂ ಇದ್ದರೆ ಜಗತ್ತಿನಲ್ಲಿ ನಮ್ಮನ್ನು ಹೆತ್ತಂಥ ತಾಯಿ ತಂದೆ ಕಣ್ಣಿಗೆ ಕಾಣುವ ದೇವರುಗಳು. ಬಹುಶಃ ಅದರ ಮಹತ್ವ, ಅದರ ಗೌರವ, ಅದರ ಬೆಲೆ, ಅವರಿಂದ ಸಿಕ್ತಂಥ ನೆಲೆ ನಮಗೆ ಬೇಗ ಅರ್ಥ ಆಗದೆ ಇರ್ಬೋದು ಇವತ್ತಿನ ಕಾಲಕ್ಕೆ. ಆದರೆ ನಮ್ಮ ಹಿರಿಯರು ಹೇಳುವಂಥ ಮಾತೇನು ಅಂದರೆ, ಆ ಭಗವಂತ ಕಣ್ಣಿಗೆ ಎಲ್ಲರಿಗೂ ಕಾಣದೇ ಇರ್ಬೋದು, ಸಿಗದೇ ಇರ್ಬೋದು, ಆದರೆ ಕಣ್ಣು ಮುಂದೆ ಕಾಣುವಂಥ, ಸಿಗುವಂಥ, ಬಿದ್ದಾಗ ಎತ್ತಿ ಮುದ್ದಾಡುವಂಥ, ಸೊರಗುವಂಥ, ಕೊರಗುವಂಥ ನಮಗಾಗಿ ಯಾರಾದರೂ ಇದ್ದಾರೆ ಅಂದರೆ ಅದು ನಮ್ಮ ಎತ್ತಂಥ ತಾಯಿ ತಂದೆ ಮಾತ್ರ ಅನ್ನೋದನ್ನ ನಾವ್ಯಾರೂ ಮರೆಯಂಗಿಲ್ಲ. ಯಾವುದನ್ನು ಬೇಕಾದರೂ ಮರುಪಡ್ಕೋಬೋದು, ಆದರೆ ನಮಗೆ ಜನ್ಮ ಕೊಟ್ಟಂಥ ತಾಯಿ ತಂದೆ ಇದ್ದಾರಲ್ಲ, ಅವ್ರನ್ನ ಮರುಪಡ್ಕೊಳ್ಳೋದು ಭಾರಿ ಕಷ್ಟ. ಯಾತಕ್ಕೆ ನಾರಾಯಣಗೌಡರು ಇವತ್ತು ಈ ವಿಚಾರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಅನಿಸಿರ್ಬೋದು. ನಾನು ಬೆಳಗ್ಗೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದರ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳಬೇಕು ಅಂತ ಹೇಳಿ ನಾನು ಮಾತಿ ಕುಂತಂಥದ್ದು. Madhu Bangarappa ಇವತ್ತು ಕರ್ನಾಟಕ ಸರ್ಕಾರದ ಶಿಕ್ಷಣ ಸಚಿವರು, ಒಂದು ಕಾಲಕ್ಕೆ ಭಾರಿ ದೊಡ್ಡ ಉದ್ಯಮಿಗಳು. ಅವ್ರ ತಂದೆ ಕರ್ನಾಟಕಕ್ಕೆ, ಕೇಂದ್ರದ ರಾಜಕಾರಣಕ್ಕೆ ಭಾರಿ ದೊಡ್ಡ ಪರಿಚಯ. ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ, ಮುಖ್ಯಮಂತ್ರಿಯಾಗಿದ್ದವರು ಬಂಗಾರಪ್ಪನವರು. ಬಂಗಾರಪ್ಪನವ್ರನ್ನ ಕನ್ನಡಿಗರು ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಎದೆಗಾರಿಕೆಯಿಂದ ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ನಿಂತಂಥ ಮುಖ್ಯಮಂತ್ರಿ ಅಂದರೆ ಅದು ಬಂಗಾರಪ್ಪ ಅಂತ ನಾನು ಎಲ್ಲ ಸಂದರ್ಭಕ್ಕೂ ಹೇಳ್ತೀನಿ. ನಿಮಗೆಲ್ಲ ನೆನಪಿರಬೇಕು, ಕರ್ನಾಟಕದಲ್ಲಿ ಕಾವೇರಿ ಭಾರಿ ದೊಡ್ಡ ಭುಗಿಲೆದ್ದ ಆ ಸಂದರ್ಭ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟು ಕಾವೇರಿ ನ್ಯಾಯ ಪ್ರಾಧಿಕಾರ ಒಂದು ತೀರ್ಪು ಕೊಡ್ತು, ತಮಿಳುನಾಡಿಗೆ ಇಷ್ಟು ಕಾವೇರಿ ನೀರನ್ನ ಬಿಡಲೇಬೇಕು ಅಂತ ಹೇಳಿ. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದ ಕಾವೇರಿಯ ತೀರದಲ್ಲಿರುವಂಥ ರೈತರು ಮತ್ತೆ ಕುಡಿಯುವ ನೀರಿಗೋಸ್ಕರ ಪರದಾಡ್ತಿದ್ದಂಥ ಸಂದರ್ಭ. ನಮಗೆ ನೀರಿಲ್ದಲ್ಲೇ ನನ್ನ ರೈತರ ಬೆಳೆ ಒಣಗು ಹೋಗಿದೆ, ಅವನು ಸಂಕಷ್ಟದಲ್ಲಿದ್ದಾನೆ, ಸಾಲದ ಬಾಧೆಯಲ್ಲಿ ಸಿಕ್ಕಿ ಸಾವಿಗೆ ಶರಣಾಗ್ತಾ ಇದ್ದಾನೆ. ಅಂಥ ರೈತರನ್ನ ನಾನು ಉಳಿಸ್ಕೋಬೇಕೋ ಹೊರತು ನನಗೆ ಇಲ್ಲದ ನೀರನ್ನ ತಮಿಳ್ನಾಡಿಗೆ ಕೊಡಿ ಅಂತ ಹೇಳಿ ನೀವು ತೀರ್ಪು ಕೊಟ್ಟರೆ ಕೊಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಸೆಡ್ಡು ಹೊಡೆದು ನಿಂತ್ಕೊಂಡ್ರು. ಸುಗ್ರೀವಾಜ್ಞೆ ತಂದರು, ನಾನು ಯಾವುದೇ ಕಾರಣಕ್ಕೂ ಈ ಸಂದರ್ಭಕ್ಕೆ ತಮಿಳ್ನಾಡಿಗೆ ನೀರು ಕೊಡೋಕ್ಕಾಗಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಧಿಕ್ಕರಿಸಿರೋ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಸುಪ್ರೀಂ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಲ್ಲಿಸಿದ್ದು ಉಂಟು. ಅನೇಕರು ಬಂಗಾರಪ್ಪನವ್ರ ಬಗ್ಗೆ ಬೇರೆ ಬೇರೆ ಮಾತಾಡಬಹುದು, ಆದರೆ ನನ್ನಂಥ ಹೋರಾಟಗಾರ ಬಂಗಾರಪ್ಪನ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಮುಖ್ಯಮಂತ್ರಿಗಳು ಹೈಕಮಾಂಡ್ ಆದೇಶವನ್ನು ಧಿಕ್ಕರಿಸೋದೇ ಭಾರಿ ಕಷ್ಟ. ಇವತ್ತು BJP high command, Congress high command ಆದೇಶವನ್ನು ಧಿಕ್ಕರಿಸಿ ಒಂದು ರಾಜ್ಯದ ಪರವಾಗಿ ನಿಲ್ಲೋದೇ ಕಷ್ಟ ಕಾಲದಲ್ಲಿ, ಅವತ್ತಿನ ಕಾಲಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು, ಕಾವೇರಿ ನ್ಯಾಯಮಂಡಳಿಯ ಆದೇಶವನ್ನು ಧಿಕ್ಕರಿಸಿ ಕರ್ನಾಟಕ ಪರವಾಗಿ, ಕನ್ನಡಿಗರ ಪರವಾಗಿ ಎದೆಗಾರಿಕೆಯಿಂದ ನಿಂತ್ರಲ್ಲ ಬಂಗಾರಪ್ಪನವರು. ಅದಕ್ಕಾಗಿ ಅವರಿಗೆ ಯಾವತ್ತೂ ಕನ್ನಡಿಗರು ಮರೆಯೋಂಗಿಲ್ಲ, ಮರೆಯೋಂಗಿಲ್ಲ. ಅಂಥ ರಣಧೀರ ಕನ್ನಡಿಗ ಬಂಗಾರಪ್ಪ ಅವತ್ತಿನ ಕಾಲಕ್ಕೆ ಮುಖ್ಯಮಂತ್ರಿ. ಅಂಥ ಬಂಗಾರಪ್ಪನವರ ಬಂಗಾರದ ಧಾಮ ವಿಡಿಯೋ ನೋಡಿ ಭಾರಿ ಖುಷಿ ಪಟ್ಟೆ. ಯಾವುದೇ ತಾಯಿ ತಂದೆಗೆ ಮಧು ಬಂಗಾರಪ್ಪನಂಥ ಮಗ ಇರಬೇಕು ಅಂತ ನನಗೆ ಅನ್ನಿಸ್ತು. ಅದನ್ನು ನೋಡಿದಾಗ ಎಂಥ ಅದ್ಭುತವಾದಂಥ ಆಲೋಚನೆ, ಎಂಥ ಅದ್ಭುತವಾದಂಥ ಚಿಂತನೆ, ಎಂಥ ಅದ್ಭುತವಾದಂಥ ತಂದೆ ತಾಯಿಯ ಆ ಸ್ಮಾರಕ ಬಂಗಾರದ ಧಾಮ, ಬಂಗಾರದ ಧಾಮ. ತನ್ನ ತಂದೆಗಾಗಿ ಒಬ್ಬ ಮಗ ಜೀವಿತ ಕಾಲದಲ್ಲಿ ಒಬ್ಬ ಮಗ ಹೀಗಿರಬೇಕು ಅಂತ ಕನಸು ಕಾಣುವಂಥ ತಂದೆ, ಯಾವುದೇ ಮಗನಿಗೆ ಮಕ್ಕಳಿಗೆ ಅವರ ಅಪ್ಪನೇ ದೊಡ್ಡ ಹೀರೋ ಜಗತ್ತಿನಲ್ಲಿ. ಅನೇಕರು ಹೇಳ್ಕೋಬೋದು, ತೆರೆಯ ಮೇಲೆ ಹೀರೋಗಳು ಅನ್ಸ್ಕೋಬೋದು ಅಷ್ಟೇ. ಪ್ರತಿಯೊಬ್ಬ ಮನುಷ್ಯನಿಗೆ ಅವರ ತಂದೆ ತಾಯಿಯೇ ಜಗತ್ತಿನ ದೊಡ್ಡ ಹೀರೋಗಳು ಅನ್ನೋದನ್ನ ನಾವ್ಯಾರೂ ಮರೆಯಂಗಿಲ್ಲ. ಅವರು ಬದುಕಿದ ಕಾಲದಲ್ಲಿ ನಾವು ಅವ್ರನ್ನ ಗೌರವದಿಂದ ನಡೆಸ್ಕೊಳ್ದೆ ಹೋದರೆ, ಅವರಿಗೆ ಒಂದಷ್ಟು ಸಂಸ್ಕಾರದಿಂದ ನಡೆಸ್ಕೊಳ್ದೆ ಹೋದರೆ, ಅವ್ರನ್ನ ಪ್ರೀತಿ ಮಾಡದೆ ಹೋದರೆ, ಅವ್ರಿಗೊಂದಷ್ಟು ಬಟ್ಟೆನೋ ಊಟನೋ ಕಾಲ ಕಾಲಕ್ಕೆ ಕೊಡದೆ ಹೋದರೆ, ನಮ್ಮಂಥ ಕರ್ಮಗೇಡಿಗಳು ಮಕ್ಕಳು ಇನ್ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಲ್ಲೋ ಒಂದು ಕಡೆ ನಮಗೆ ನಾವೇ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅವರು ಸಹ ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟವಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಪಡುವಂಥ ತಾಯಿ ತಂದೆಯನ್ನು ನಾನು ಇವತ್ತಿನ ಕಾಲಕ್ಕೂ ನೋಡ್ತಾ ಇದ್ದೀನಿ, ಆಗ ನಡೆಸ್ಕೊಳ್ಳುವಂಥ ಮಕ್ಕಳನ್ನು ನೋಡ್ತಾ ಇದ್ದೀನಿ. ಆದರೆ Madhu Bangarappa ಅವರ ಆಲೋಚನೆ, ಅವರ ಚಿಂತನೆ, ಅವರ ತಂದೆಗೆ ಕೊಟ್ಟಂಥ ಕೊಡುಗೆ, ಅವ್ರ ತಂದೆಯ ಬಗ್ಗೆ ಇರುವ ಪ್ರೀತಿ, ಕಾಳಜಿ, ಗೌರವ, ಘನತೆ, ಆ ಬದ್ಧತೆಯನ್ನು ಬಹುಶಃ ಯಾರು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಧು ಬಂಗಾರಪ್ಪನಿಗೆ ಮಧು ಬಂಗಾರಪ್ಪನೇ ಸಾಟಿ ಅಂತ ಅನ್ನಿಸ್ತು. ನಾವು ಎಲ್ಲೋ ಅಯ್ಯಪ್ಪ ಅಂತೇಳಿ ಹುಡ್ಕೊಂಡು ಕೇರಳಕ್ಕೆ ಹೋಗ್ತೀವಿ, ಎಲ್ಲೋ ತಿಮ್ಮಪ್ಪ ಅಂತೇಳಿ ಆಂಧ್ರಕ್ಕೆ ಹುಡ್ಕೊಂಡು ಹೋಗ್ತೀವಿ. ಆ ಎಲ್ಲ ಅಯ್ಯಪ್ಪ ತಿಮ್ಮಪ್ಪ ನಮ್ಮನ್ನು ಚೆನ್ನಾಗಿ ಹಾರೈಸ್ತಾನೆ ಅನ್ನೋದಾದರೆ, ಅದು ನಮಗೆ ಜನ್ಮ ಕೊಟ್ಟ ತಾಯಿ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡಾಗ, ಬದುಕಿದ್ದಾಗ ಅವ್ರನ್ನ ಅವರಿಗೆ ಹೊಟ್ಟೆ ತುಂಬ ಊಟ, ಬಟ್ಟೆ, ಅವರಿಗೆ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಾಗ, ಅವರಿಗೆ ಒಂದಷ್ಟು ಸಂಸ್ಕಾರದಿಂದ ಅವರ ಮುಂದೆ ನಾವು ನಡ್ಕೊಂಡಾಗ, ಅವ್ರನ್ನ ತೃಪ್ತಿ ಪಡಿಸಿದಾಗ, ಖುಷಿ ಪಡಿಸಿದಾಗ, ಗೌರವದಿಂದ ಅವ್ರನ್ನ ನಡೆಸ್ಕೊಂಡಾಗ, ಆಗ ಆ ತಂದೆಗೆ ಮಗನ ಸಾರ್ಥಕತೆ ಬಗ್ಗೆ ಗೌರವ ಇರುತ್ತೆ. ಇಲ್ಲಿ ಇಂಥದ್ದೊಂದು ಆಲೋಚನೆಯನ್ನು ನಾನು ಮಧು ಬಂಗಾರಪ್ಪನಲ್ಲಿ ನೋಡಿದಂಥದ್ದು. ಆ ಸ್ಮಾರಕ ನೋಡಿದಾಗ ಎಂಥ ಅದ್ಭುತ! ತನ್ನ ಸ್ವಂತ ಹಣದಲ್ಲಿ ಒಬ್ಬ ಮುಖ್ಯಮಂತ್ರಿ ಅನ್ನೋದನ್ನ ಪಕ್ಕಕ್ಕಿಟ್ಟು ನನ್ನ ತಂದೆ ಅನ್ನುವ ಒಂದು ಬಂಗಾರದ ಧಾಮವನ್ನು ತಂದೆಗಾಗಿ ಮಾಡಿಸಿದ್ದಿತ್ತಲ್ಲ, ಮಾಡೋದಿತ್ತಲ್ಲ. ನನಗೆ ಒಬ್ಬ ಶ್ರಾವಣ ಕುಮಾರ ನೆನಪಿಗೆ ಬಂದ. ಶ್ರಾವಣ ಕುಮಾರ ಹೇಗೆ ತನ್ನ ತಂದೆ ತಾಯಿಯನ್ನು ಮರದ ತೊಟ್ಲಲ್ಲಿ ಕಟ್ಕೊಂಡು ತೀರ್ಥಯಾತ್ರೆ ಮಾಡಿಸಿದ್ದಿತ್ತಲ್ಲ, ಅದು ನೆನಪಿಗೆ ಬಂತು. ಹಾಗಾಗಿ ಎಲ್ಲ ಮಕ್ಕಳಿಗೆ ಇದು ಮಾದರಿ, ಆದರ್ಶ ಅಂತ ಅನ್ಕೋಬೇಕು. ಬಹುಶಃ ಅವ್ರು ಬದುಕಿದ್ದಾಗ ಅವ್ರ ಬೆಲೆ ಗೊತ್ತಾಗೋದಿಲ್ಲ. ನಾವು ಅವ್ರನ್ನ ನಡೆಸ್ಕೊಳ್ಳುವ ರೀತಿ ನೀತಿಗಳು ನಮ್ಮ ದುರಾಂಕಾರವೋ, ಇಲ್ಲ ನಮ್ಮ ಹಣದ ಮದವೋ, ಇಲ್ಲ ಇವತ್ತಿನ ಕಾಲಗುಣವೋ ಗೊತ್ತಿಲ್ಲ, ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳಲ್ಲ. ನೀವು ಬುದ್ಧಿ ಬಂದು ಒಳ್ಳೆ ರೀತಿಲಿ ನಡೆಸ್ಕೋಬೇಕು ಅಂದಾಗ ಅವರು ಜೀವಿತವಾಗಿರೋಲ್ಲ. ಎಷ್ಟೋ ಜನ ಅನ್ಕೋತಾರೆ, ನನ್ನ ಅಪ್ಪನ ಕ್ಷಮೆ ಕೇಳಬೇಕಾಗಿತ್ತು, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಯೋಚಿಸ್ಬೇಕಾಗಿತ್ತು, ಕ್ಷಮೆ ಕೇಳಬೇಕಾಗಿತ್ತು ಅಂತೇಳಿ ಎಷ್ಟೋ ಜನ ಮಕ್ಕಳಿಗೆ ಅನಿಸುತ್ತೆ. ಅನಿಸೋ ಹೊತ್ತಿಗೆ ಅವರ ಅಪ್ಪನೂ ಇರಲ್ಲ, ಅವರ ಅಮ್ಮನೂ ಇರಲ್ಲ. ಆಗ ಅನ್ಸಿರಿ ಏನು ಪ್ರಯೋಜನ? ಯಾರನ್ನು ಕೇಳ್ತೀರಿ ಕ್ಷಮೆಯನ್ನು? ಯಾವುದೋ ಕರ್ಮವನ್ನು ಹೊತ್ತು ಸಾಯಬೇಕಾಗತ್ತೆ. ಇವತ್ತು ಎಲ್ಲೋ ಅಲ್ಲೊಂದು ಸ್ವರ್ಗ ನರಕ, ಅಲ್ಲೋಗಿ ಏನಾದರೂ ತೀರಿಸ್ತೀವಿ ನಾವು ಅಂತ ಅನ್ನೋಂಗೇನಿಲ್ಲ. ರೊಟ್ಟಿ ಮಡಚಿದ ಆಗ್ತಂಗೆ ಅಲ್ಲೇ ಎಲ್ಲ ಸಿಕ್ಬಿಡುತ್ತೆ ನರಕ ಸ್ವರ್ಗ. ಒಳ್ಳೇದು ಮಾಡಿದಾಗ, ಒಳ್ಳೇದು ರೀತಿಯಲ್ಲಿ ನಡೆಸ್ಕೊಂಡಾಗ, ತಂದೆ ತಾಯಿಗಳನ್ನು ಗೌರವದಿಂದ ನಡೆಸ್ಕೊಂಡಾಗ, ಅವ್ರಿಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ ಕೊಟ್ಟಾಗ, ಸರಿಯಾದ ದಾರಿಲಿ ತಂದೆ ತಾಯಿಗಳ ಮಧ್ಯ ಎದುರುಗಡೆ ಮಕ್ಕಳು ನಡ್ಕೊಂಡಾಗ ಅದೇ ಸ್ವರ್ಗ. ತಂದೆ ತಾಯಿಗಳನ್ನು ಸರಿಯಾಗಿ ನಡೆಸ್ಕೊಳ್ಳದೆ ಆ ಕ್ಷಣಕ್ಕೆ ಅಹಂಕಾರ ದುರಹಂಕಾರದಿಂದ ವರ್ತಿಸಿದಾಗ ಆ ಕೆಲವೇ ದಿನಗಳಲ್ಲಿ ಆ ನರಕದ ಅನುಭವ ನಿಮಗೆ ಆಗತ್ತೆ. ಹಾಗಾಗಿ ಆ ಬಂಗಾರಪ್ಪನವರ ಆ ಬಂಗಾರದ ಧಾಮ ನೋಡಿದಾಗ, ಮಧು ಬಂಗಾರಪ್ಪನವರ ಕಾಳಜಿ ನೋಡಿದಾಗ ಸಾರ್ಥಕವಾಯ್ತು. ಇಡೀ ಕರ್ನಾಟಕ ಸರ್ಕಾರದಲ್ಲಿ ಇಂಥದ್ದು ಒಬ್ಬರು ಮಂತ್ರಿ ಇದ್ದಾರಲ್ಲ ಅನ್ನೋದು ನನಗೆ ಅನ್ನಿಸ್ತು. ಅವ್ರ ಮೇಲೆ ಇನ್ನೂ ಗೌರವ ಹೆಚ್ಚಾಯಿತು, ಪ್ರೀತಿ ಹೆಚ್ಚಾಯಿತು. ನಮ್ಮ ಜನಪದರು ಹೇಳ್ತಾರೆ, ತಂದಿದ್ರೆ ಬಳಗೆಚ್ಚು, ತಾಯಿ ಇದ್ದರೆ ತವರೆಚ್ಚು ಅಂಥೇಳಿ. ತಂದೆ ಇದ್ದರೆ ಬಳಗ ಹೆಚ್ಚುತ್ತಂತೆ, ತಾಯಿ ಇದ್ದರೆ ತವರು ಹೆಚ್ಚುತ್ತಂತೆ. ಇನ್ನೊಂದು ಕಡೆ ಹೇಳ್ತಾರೆ, ಕನ್ನಡದ ಒಂದು ಹಾಡಿದೆ, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು, ಬಾಳಿನ ಆಕಾಶದಲ್ಲಿ ಅವರೇ ಸೂರ್ಯ ಚಂದ್ರರು ಅನ್ನೋ ಮಾತು ಒಂದು ಕಡೆ. ಇನ್ನೊಂದು ಕಡೆ ಅದೇ ಜನಪದರು ಹೇಳ್ತಾರೆ, ಕಾಶಿ ಕಾಶಿ ಎಂದು ಕಾಶಿಗೆ ಕರಿಬೇಡ, ಕಾಶಿ ಕಾಶಿ ಎಂದು ಕಾಶಿಗೆ ಕರಿಬೇಡ, ಕಾಸೊತ್ತಿನ ದಾರಿ ತವರೂರು, ಕಾಸೊತ್ತಿನ ದಾರಿ ತವರೂರ ಮನೆಯಲ್ಲಿ ಕಾಶಿ ಕುತ್ತವಳೇ ಹಾಡಿದವ್ವ. ಎಂಥ ಅದ್ಭುತವಾದಂಥ ಈ ನೆಲದ ಜನಪದರ ಚಿಂತನೆ. ಅವೆಲ್ಲವೂ ನಮ್ಮ ಕಣ್ಣು ಮುಂದೆ ಕಟ್ಟಿಕೊಡ್ತಾರೆ ಅಂದರೆ ಅದು Madhu Bangarappa ತನ್ನ ತಂದೆಗೋಸ್ಕರ ಬಂಗಾರದ ಧಾಮ ನಮ್ಮ ಕಣ್ಮುಂದೆ ಬಂದು ಹೋಗುತ್ತೆ. ಅದಕ್ಕಾಗಿ ಆ ಕುಟುಂಬವನ್ನು ಆ ಭಗವಂತ ಚೆನ್ನಾಗಿರಲಿ, ಇಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ ಕನ್ನಡಿಗರೇ.